ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಟಿಎಪಿಸಿಎಂಎಸ್ನಲ್ಲಿ ಕಳ್ಳತನ, ಒಂದು ಪಾಯಿಂಟ್ ಹದಿನಾರು ಲಕ್ಷ ಮೌಲ್ಯದ ಪಡಿತರ ಕಳವು, ಬೀಗ ಮುರಿದು ಕಚೇರಿಗಳ ಒಳನುಗ್ಗಿದ ಕಳ್ಳರಿಂದ ಹಣಕ್ಕೆ ಶೋಧ. ಹಣ ಸಿಗದ ಕಾರಣ ಸುಮಾರು ನಲವತ್ತಾರು ಚೀಲ ರಾಗಿ, ಹದಿನೈದು ಚೀಲ ಅಕ್ಕಿಯನ್ನ ಕದ್ದೊಯ್ದ ಖದೀಮರು ಸಿಸಿಟಿವಿಯಲ್ಲಿ ದಾಖಲು. ಸಂಘದ ಕಾರ್ಯದರ್ಶಿಯಿಂದ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ಶತ್ರು ದೇಶ ಪಾಕಿಸ್ತಾನದ ವಿರುದ್ಧ ಗೆದ್ದ ಕಾರ್ಗಿಲ್ ವಿಜಯೋತ್ಸವಕ್ಕೆ ಇಪ್ಪತ್ತಾರು ವಸಂತಗಳು. ಪಟ್ಟಣದಲ್ಲಿ ಮಾಜಿ ಸೈನಿಕ ಸಂಘ ಸೇರಿ ವಿವಿಧ ಸಂಘಟನೆಗಳಿಂದ ವಿಜಯೋತ್ಸವ ಆಚರಣೆ. ಯುದ್ಧದಲ್ಲಿ ಹೋರಾಡಿದ ಹಾಗೂ ವೀರ ಮರಣವನ್ನಪ್ಪಿದ ಎಲ್ಲಾ ಯೋಧರಿಗೆ ದೇಶವು ಸದಾ ಚಿರಋಣಿ ಎಂದ ಶಾಸಕ ಬಾಲಕೃಷ್ಣರವರು ವಿಜಯೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ಮಕ್ಕಳಿಗೆ ಕೇವಲ ಶಿಕ್ಷಣವನ್ನಷ್ಟೇ ಕಲಿಸದೆ ಅವರಿಗೆ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರ ಕಲಿಸಬೇಕು. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ಕರೆ. ಪಟ್ಟಣದ ಬಿಜಿಎಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ಸ್ವಾಗತೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರದಲ್ಲಿ ಭಾಗಿಯಾಗಿ ಹೇಳಿಕೆ. ವಾರ್ತೆಗಳ ವಿವರ. ಉತ್ತಮ ವಹಿವಾಟು ಹೊಂದಿರುವ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಕಚೇರಿ ಹಾಗೂ ಪಡಿತರ ವಿತರಿಸುವ ಗೋಡೌನ್ನ ಬೀಗ ಮುರಿದು ಒಳನುಗ್ಗಿದ ಕಳ್ಳರು ಸುಮಾರು ಒಂದು ಪಾಯಿಂಟ್ ಹದಿನಾರು ಲಕ್ಷ ರು ಮೌಲ್ಯದ ಅನ್ನಭಾಗ್ಯದ ಪಡಿತರವನ್ನ ಕದ್ದೊಯ್ದಿರುವ ಘಟನೆ ಭಾನುವಾರ ಮುಂಜಾನೆ ನಡೆದಿದೆ. ಪಟ್ಟಣದ ಮೈಸೂರು ರಸ್ತೆಯ ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಗೆ ಹೊಂದಿಕೊಂಡಂತಿರುವ ಟಿಎಪಿಸಿಎಂಎಸ್ನ ಕಚೇರಿ ಮತ್ತು ಪಡಿತರ ಗೋಡೌನ್ನ ಬೀಗ ಮುರಿದು ಕಳ್ಳತನವಾಗಿದೆ. ಕಚೇರಿಯಲ್ಲಿ ಕಳ್ಳರು ಒಂದು ಪೆಟ್ಟಿಗೆಯನ್ನ ಮುರಿದಿದ್ದಾರೆ. ತದನಂತರ ಪಡಿತರ ಹಂಚುವ ಗೋದಾಮಿನ ಬೀಗವನ್ನು ಹೊಡೆದಿದ್ದಾರೆ. ಎಲ್ಲೂ ಹಣ ಸಿಗದ ಕಾರಣ ಕಳ್ಳರು ಗೋಡೌನ್ನಲ್ಲಿಟ್ಟಿದ್ದ ಬಿಪಿಎಲ್ ಕಾರ್ಡುದಾರರಿಗೆ ಹಂಚಲು ತಂದಿದ್ದ ರಾಗಿ ಚೀಲಗಳ ಪೈಕಿ ವಿತರಣೆ ಮಾಡಿ ಉಳಿದಿದ್ದ ಐವತ್ತು ಕೆಜಿ ತೂಕವುಳ್ಳ ನಲವತ್ತಾರು ರಾಗಿ ಚೀಲಗಳು ಹಾಗೂ ಐವತ್ತು ಕೆಜಿ ತೂಕವುಳ್ಳ ಸುಮಾರು ಹದಿನೈದು ಅಕ್ಕಿ ಮೂಟೆಗಳನ್ನ ಸೇರಿ ನಾಲ್ಕು ನೂರ ಎಂಬತ್ತು ಖಾಲಿ ಚೀಲಗಳನ್ನ ಕದ್ದೊಯ್ದಿದ್ದಾರೆ. ಅಶೋಕ ಲೈಲ್ಯಾಂಡ್ ವಾಹನದೊಂದಿಗೆ ಬಂದಿದ್ದ ಇಬ್ಬರು ಪಡಿತರ ಧಾನ್ಯವನ್ನ ಕಳವು ಮಾಡಿಕೊಂಡು ಹೋಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಆವರಣದಲ್ಲಿ ಅಳವಡಿಸಲಾಗಿದ್ದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಸಂಘದ ಕಾರ್ಯದರ್ಶಿ ಸಂಧ್ಯಾರವರು ಕಳ್ಳತನವಾಗಿರುವ ಕುರಿತು ಪಟ್ಟಣದ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಪೊಲೀಸ್ನವರು ಪ್ರಕರಣವನ್ನ ದಾಖಲಿಸಿಕೊಂಡು ಸಿಸಿ ಕ್ಯಾಮೆರಾ ಫುಟೇಜ್ ಪಡೆದು ತನಿಖೆಯನ್ನ ಮುಂದುವರೆಸಿದ್ದಾರೆ.
ಇನ್ನು ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಎಂಆರ್ ಅನಿಲ್ ಕುಮಾರ್ ಈ ಕುರಿತಾಗಿ ಮಾತನಾಡಿ, ಭಾನುವಾರದಂದು ಮುಂಜಾನೆ ಒಂದು ಮೂವತ್ತರ ಸುಮಾರಿನಲ್ಲಿ ಟಿಎಪಿಸಿಎಂಎಸ್ನ ಕಳ್ಳತನವಾಗಿದ್ದು, ಆವರಣದಲ್ಲಿನ ಟಿಎಪಿಸಿಎಂಎಸ್ನ ಕೇಂದ್ರ ಕಚೇರಿ, ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಲದ ಕಚೇರಿ, ಕರ್ನಾಟಕ ಆಹಾರ ನಿಗಮದ ಕಚೇರಿ ಹಾಗೂ ಪಡಿತರ ಗೋದಾಮಿನ ಕಳ್ಳತನವಾಗಿದೆ. ಮೂವರು ವ್ಯಕ್ತಿಗಳು ಮುಂಭಾಗದ ಗೇಟ್ನ ಬೀಗ ಹೊಡೆದು ಒಳಪ್ರವೇಶ ಮಾಡಿ ಕಚೇರಿಗಳ ಬಾಗಿಲನ್ನ ಹೊಡೆದು ಬೀರುವಿನಲ್ಲಿ ಹಣವನ್ನ ಶೋಧಿಸಿ ಸಿಗದ ಕಾರಣ ಅಲ್ಲೇ ಇದ್ದ ಕಂಪ್ಯೂಟರ್ಗಳನ್ನ ದೋಚದೆ ಪಡಿತರವನ್ನ ಎತ್ತಿಕೊಂಡು ಪರಾರಿಯಾಗಿದ್ದಾರೆ. ಈ ಕುರಿತಾಗಿ ಪ್ರಕರಣವನ್ನ ದಾಖಲಿಸಲಾಗಿದೆ ಎಂದರು.
ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಮುಂಜಾನೆ ಸುಮಾರು ಒಂದು ಮೂವತ್ತರ ಸಮಯದಲ್ಲಿ ನಮ್ಮ Channarayapatna T A P C M ಎಸ್ನ ಆವರಣದಲ್ಲಿ ಕಳ್ಳತನದ ಪ್ರಯತ್ನ ನಡೆದು ಕಳ್ಳತನ ಕೂಡ ನಡೆದಿದೆ. ಜೊತೆಗೆ ನಮ್ಮ ಆವರಣದಲ್ಲಿರ್ತಕ್ಕಂಥ T A P C M ಎಸ್ನ ಕೇಂದ್ರ ಕಚೇರಿ ಮತ್ತು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಕಚೇರಿ, ಕರ್ನಾಟಕ ಆಹಾರ ನಿಗಮದ ಕಚೇರಿ ಮತ್ತು ನಮ್ಮ ಪಡಿತರ ವಿತರಣೆ ಮಾಡ್ತಕ್ಕಂಥ ಗೋದಾಮನ್ನ ಕಳ್ಳತನ ಮಾಡಿರ್ತಾರೆ. ಸುಮಾರು ಒಂದು ಒಂದು ಗಂಟೆ ಸಮಯದಲ್ಲಿ ನಮ್ಮ ಕಚೇರಿ ಆವರಣಕ್ಕೆ ಒಂದು ಮೂರು ವ್ಯಕ್ತಿಗಳು ನಮ್ಮ ಮುಂಭಾಗದ ಗೇಟಿನ ಬೀಗವನ್ನು ಒಡೆದು ಒಳಪ್ರವೇಶವನ್ನು ಮಾಡಿ ನಮ್ಮ ಬಾಗಿಲನ್ನು ಸಹ ಮುರಿದು ಶೋ ರೋಲಿಂಗ್ ಶಟರ್ಸ್ಗಳನ್ನು ಸಹ ಮುರಿದು ಹಾಕಿ ಕಳ್ಳತನದ ಒಂದು ಪ್ರಯತ್ನವನ್ನು ಮಾಡಿರ್ತಾರೆ. ಅವ್ರಿಗೆ ಯಾವುದೇ ರೀತಿ ಇಲ್ಲಿ ಕಬ್ಬಿಣದ ಬೀರುಗಳನ್ನು ಮುರಿದು ನಮ್ಮ ಸ್ಟೀಲು ಡ್ರಾಯರ್ಸ್ಗಳನ್ನು ಮುರಿದು ಹಾಕಿದ್ದಾರೆ. ಆದರೆ ಯಾವುದೇ ರೀತಿಯ ಹಣವಾಗಲಿ ಅವ್ರಿಗೆ ದಕ್ಕಿರೋದಿಲ್ಲ. ಯಾಕೆ ನಮ್ಮ ಕಚೇರಿಯಲ್ಲಿ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳಿದ್ರೂ ಕೂಡ ಯಾವುದು ಕಳ್ಳತನ ಆಗಿರೋದಿಲ್ಲ. ಆದರೆ ಕಡೆಯಲ್ಲಿ ಒಂದು ಅಶೋಕ್ ಲೈಲ್ಯಾಂಡ್ ಗಾಡಿಯನ್ನು ಸುಮಾರು ಒಂದೂವರೆ ಸಮಯದಲ್ಲಿ ನಮ್ಮ ಆವರಣಕ್ಕೆ ತಂದು ನಮ್ಮ ಏನು ಪಡಿತರ ವಿತರಣೆ ಸಾರ್ವಜನಿಕರಿಗೆ ವಿತರಿಸಬೇಕಾಗಿದ್ದಂಥ ಪಡಿತರವನ್ನು ಸುಮಾರು ನಲವತ್ತು ಚೀಲ ರಾಗಿ ಮತ್ತು ಒಂದು ಇಪ್ಪತ್ತು ಚೀಲ ಅಕ್ಕಿಯನ್ನು ಕಳ್ಳತನ ಮಾಡಿ ಗಾಡಿಯಲ್ಲಿ ತುಂಬಿಕೊಂಡು ಹೋಗಿರ್ತಾರೆ. ಈ ಬಗ್ಗೆ ನಾವು ಸ್ಥಳೀಯ ನಗರ ಠಾಣೆಯ ಮಾನ್ಯ ಪೊಲೀಸ್ ವೃತ್ತ ನಿರೀಕ್ಷಕರಾದಂಥ ರಘುಪತಿ ಸರ್ ಅವರಿಗೆ ಆ ಕೂಡಲೇ ಮಾಹಿತಿಯನ್ನು ತಿಳಿಸ್ದೋ ತಿಳಿಸ್ದೋ ಕೂಡಲೇ ಅವರು ಕೂಡ ಒಂದು ಸಿಬ್ಬಂದಿಯನ್ನು ಕಳಿಸಿ ಮುಂದಿನ ಕಾನೂನು ಕ್ರಮಗಳ ಬಗ್ಗೆ ಅವರು ಕೂಡ ನಮಗೆ ಸಹಾಯವನ್ನು ಮಾಡಿದ್ದಾರೆ. ಈ ಈ ವಿಚಾರವಾಗಿ ನಾವು ಕೂಡ ಪ್ರಕರಣವನ್ನು ದಾಖಲು ಮಾಡಿದ್ದೇವೆ. ಈಗಾಗಲೇ ಎಫ್ ಐ ಆರ್ ಆಗಿದೆ. ಪ್ರಕರಣವನ್ನು ಶೀಘ್ರದಲ್ಲೇ, ಆದಷ್ಟು ಶೀಘ್ರದಲ್ಲಿ ಆರೋಪಿಗಳನ್ನು ಹಿಡಿಬೇಕು ಅಂತ ನಾನು ಮನವಿಯನ್ನು ನಮ್ಮ ಪೊಲೀಸ್ ಮತ್ತು ನಮ್ಮ T A P C M ಎಸ್ನ ಒಂದು ಪಡಿತರ ಅಂಗಡಿಗೆ ಬರ್ತಕ್ಕಂಥ ನಮ್ಮ ಸಾರ್ವಜನಿಕರು, ಬಿ ಪಿ ಎಲ್ ಕಾರ್ಡ್ದಾರರು ದಯಮಾಡಿ ಸಹಕರಿಸಬೇಕು. ಯಾಕಂದರೆ ರಾಗಿ ಕಳ್ತನ ಆಗಿರೋದ್ರಿಂದ ಸ್ವಲ್ಪ ರಾಗಿ ವಿತರಣೆಯಲ್ಲಿ ಒಂದು ಸ್ವಲ್ಪ ಅಡಚಣೆ ಆಗಲಿದೆ. ದಯಮಾಡಿ ಅದಕ್ಕೆ ಸಹಕರಿಸಬೇಕು ಅಂತ ನಾನು T A P C M ಎಸ್ನ ಆಡಳಿತ ಮಂಡಳಿ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಭಾರತೀಯ ವೀರಯೋಧರ ಶೌರ್ಯ, ಪರಾಕ್ರಮ, ತ್ಯಾಗ, ಬಲಿದಾನ ಹಾಗೂ ಅಂದಿನ ಪ್ರಧಾನಮಂತ್ರಿಗಳಾದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ದಿಟ್ಟ ತೀರ್ಮಾನದಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶತ್ರು ರಾಷ್ಟ್ರ ಪಾಕಿಸ್ತಾನವನ್ನ ಸದೆಬಡಿದು ಕಾರ್ಗಿಲ್ ಪ್ರದೇಶವನ್ನ ಭಾರತ ವಶಪಡಿಸಿಕೊಂಡಿತು ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಕೃಷ್ಣರಾಜೇಂದ್ರ ವೃತ್ತದಲ್ಲಿ ಶನಿವಾರ ತಾಲೂಕು ಮಾಜಿ ಸೈನಿಕರ ಸಂಘ ಮತ್ತು ರೋಟರಿ ಕ್ಲಬ್ ಚನ್ನರಾಯಪಟ್ಟಣ ಹಾಗೂ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಕಾರ್ಗಿಲ್ ವಿಜಯ ದಿವಸ್ ವಿಜಯೋತ್ಸವ ಆಚರಣೆಯಲ್ಲಿ ಅವರು ಮಾತನಾಡಿ, ಯುದ್ಧದಲ್ಲಿ ಹೋರಾಡಿದ ಹಾಗೂ ವೀರ ಮರಣವನ್ನಪ್ಪಿದ ಎಲ್ಲ ಯೋಧರಿಗೆ ದೇಶವು ಸದಾ ಚಿರಋಣಿಯಾಗಿರುತ್ತದೆ. ಅವರೆಲ್ಲರ ಸ್ಮರಣೆಗಾಗಿ ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ ದಿವಸ ಆಚರಿಸಲಾಗುತ್ತಿದೆ. ದೇಶದ ರಕ್ಷಣೆಯ ವಿಷಯದಲ್ಲಿ ನಿಷ್ಠುರ ತೀರ್ಮಾನ ಕೈಗೊಳ್ಳುವ ಪ್ರಧಾನಿಯ ಅಗತ್ಯವಿದೆ ಎಂಬುದಕ್ಕೆ ಮಾಜಿ ಪ್ರಧಾನಿಗಳಾದ ವಾಜಪೇಯಿರವರು ಮಾದರಿಯಾಗಿದ್ದಾರೆ ಎಂದರು. ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೈನಿಕರು ಕೆಚ್ಚೆದೆಯಿಂದ ಹೋರಾಡಿ ತನ್ನ ದೇಶದ ಘನತೆ, ಸಾಹಸವನ್ನ ಎತ್ತಿ ಹಿಡಿದಿದ್ದಾರೆ. ಇವರ ತ್ಯಾಗ, ಬಲಿದಾನ, ದೇಶಪ್ರೇಮ ಖಂಡಿತ ಎಲ್ಲ ಭಾರತೀಯರಿಗೂ ಸ್ಫೂರ್ತಿಯಾಗಿದೆ. ಭಾರತೀಯ ಭೂಪ್ರದೇಶದಿಂದ ಒಳನುಗ್ಗುವವರನ್ನ ಓಡಿಸಲು ಭಾರತೀಯ ಸೇನೆ ಆಪರೇಷನ್ ವಿಜಯ್ ಎಂಬ ಮಿಲಿಟರಿ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತ್ತು. ಸುಮಾರು ಎರಡು ತಿಂಗಳಿಗೂ ಅಧಿಕ ಕಾಲ ಈ ಯುದ್ಧವು ಮುಂದುವರೆದಿತ್ತು. ಈ ಯುದ್ಧದಲ್ಲಿ ಶೌರ್ಯದಿಂದ ಹೋರಾಡಿದ ಭಾರತೀಯ ಯೋಧರು ಪಾಕಿಸ್ತಾನದ ಸೈನ್ಯ ಹಾಗೂ ಉಗ್ರಗಾಮಿಗಳನ್ನ ಸಮರ್ಥವಾಗಿ ಹಿಮ್ಮೆಟ್ಟಿಸಿದ್ದರು. ಇದರ ಫಲವಾಗಿ ತನ್ನ ಭೂಪ್ರದೇಶದಲ್ಲಿ ಭಾರತ ಹಿಡಿತವನ್ನ ಸಾಧಿಸಿಕೊಂಡಿತು. ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜುಲೈ ಇಪ್ಪತ್ತಾರರಂದು ಟೈಗರ್ ಹಿಲ್ ಅನ್ನ ವಶಪಡಿಸಿಕೊಳ್ಳುವುದರೊಂದಿಗೆ ಯುದ್ಧ ಕೊನೆಗೊಂಡಿತು. ಈ ಯುದ್ಧದಲ್ಲಿ ಭಾರತ ವಿಜಯ ಗಳಿಸಿತ್ತು. ಅಂದು ಭಾರತದ ಸಾರ್ವಭೌಮತೆ ಮತ್ತು ಸಮಗ್ರತೆಯನ್ನು ರಕ್ಷಿಸಲು ಅದೆಷ್ಟೋ ಯೋಧರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಅತ್ಯಂತ ಸವಾಲಿನ ಪರಿಸ್ಥಿತಿಯಲ್ಲಿ ಹೋರಾಡಿ ದೇಶದ ರಕ್ಷಣೆ ಮಾಡಿದ್ದಾರೆ. ಕಾರ್ಗಿಲ್ ಯುದ್ಧ ಭಾರತ ಮತ್ತು ನಮ್ಮ ಸೈನ್ಯದ ಪಾಲಿಗೂ ಮಹತ್ವದ್ದಾಗಿದೆ ಎಂದರು. ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ವೀರಮರಣ ಹೊಂದಿದ ಸೈನಿಕರಿಗೆ ಎರಡು ನಿಮಿಷಗಳ ಕಾಲ ಮೌನಾಚರಣೆಯನ್ನ ಆಚರಿಸಲಾಯಿತು. ಕೃಷ್ಣರಾಜೇಂದ್ರ ವೃತ್ತದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೇಣದ ಬತ್ತಿಯನ್ನ ಹಿಡಿದು ಮೆರವಣಿಗೆಯನ್ನ ಆಯೋಜಿಸಲಾಗಿತ್ತು. ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಮರಗೂರು, ತಾಲೂಕು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ದೇವರಾಜು, ಉಪಾಧ್ಯಕ್ಷ ವೆಂಕಟೇಶ್, ಸಹಕಾರ್ಯದರ್ಶಿ ಯೋಗೇಶ್, ಸಂಘಟನಾ ಕಾರ್ಯದರ್ಶಿ ನಿಂಗರಾಜು, ವೆಂಕಟಸ್ವಾಮಿ, ರೋಟರಿ ಕ್ಲಬ್ನ ಅಧ್ಯಕ್ಷೆ ಎನ್ಪಿ ಜ್ಯೋತಿ, ಹೇಮಚಂದ್ರ, ಜಯರಾಘವೇಂದ್ರ, ಕಿಶೋರ್, ರಶ್ಮಿ, ದಿವ್ಯಾ, ಅಶ್ವಿನಿ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ನವದೆಹಲಿಯ ಇಂಡಿಯಾ ಗೇಟ್ನಲ್ಲಿರುವ ಅಮರ್ ಜವಾನ್ ಜ್ಯೋತಿಯ ಸ್ಮಾರಕದಲ್ಲಿ ಗೌರವ ಸಲ್ಲಿಸುತ್ತಾರೆ.
ಕೊನೆಯದಾಗಿ ಈ ವಿಜಯ ದಿವಸದಂದು ನಮ್ಮ ರಾಷ್ಟ್ರ ರಕ್ಷಣೆಗಾಗಿ ನಿದ್ರೆ ಮತ್ತು ವಿಶ್ರಾಂತಿ ಇಲ್ಲದೆ ರಾಷ್ಟ್ರದ ಗಡಿಗಳನ್ನು ರಕ್ಷಿಸುತ್ತಿರುವ ಎಲ್ಲ ವೀರ ಸೈನಿಕರಿಗೆ ಗೌರವ ಸಲ್ಲಿಸುತ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.
ನಮ್ಮ ನಿವೃತ್ತ ಯೋಧರು ಪ್ರಾಸ್ತಾವಿಕವಾಗಿ ಎಲ್ಲ ವಿಚಾರವನ್ನ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಇಡೀ ದೇಶದಾದ್ಯಂತ ಇಪ್ಪತ್ತಾರನೇ ವರ್ಷದ ಒಂದು ಕಾರ್ಗಿಲ್ ವಿಜಯ ಉತ್ಸವದ ಒಂದು ಆಚರಣೆಯನ್ನ ಮಾಡೋದ್ರ ಮೂಲಕ ಅವತ್ತು ಅಗಲಿರುವಂತ ಈ ಹೋರಾಟಕ್ಕೆ ದೇಶಕ್ಕೋಸ್ಕರ ಪ್ರಾಣತ್ಯಾಗವನ್ನ ಮಾಡಿರುವಂತ ಯೋಧ ವೃಂದದವರಿಗೆ ಭಕ್ತಿಪೂರ್ವಕವಾದಂತಹ ನಮನಗಳನ್ನು ಕೂಡ ಸಲ್ಲಿಸ್ತಾ ಅವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸು ಸ್ಮರಿಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಬಹುಶಃ ನಮ್ಮ ಪರ್ವತದ ಶ್ರೇಣಿಗಳನ್ನ ಆಕ್ರಮಿಸಿ ಭಾರತದ ಗಡಿ ರೇಖೆಯಿಂದ ಒಳಬಂದಂತ ಸಂದರ್ಭದಲ್ಲಿ ನಮ್ಮ ದೇಶದ ಮಿಲಿಟರಿ ದಿಟ್ಟತನದಿಂದ ಹೋರಾಟ ಮಾಡಿ ಅವರನ್ನು ಹಿಮ್ಮೆಟ್ಟಿಸೋದ್ರ ಮೂಲಕ ಪಾಠವನ್ನ ಕಲಿಸಿದಂತ ಆ ದಿವಸಗಳನ್ನ ನಾವು ನೆನಪಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಈ ದೇಶದಲ್ಲಿ ಈ ಒಂದು ದೇಶದ ಮಿಲಿಟರಿ ವೃಂದಕ್ಕೆ ನಾನು ಈ ಸಂದರ್ಭದಲ್ಲಿ ಗೌರವಪೂರ್ವಕವಾದಂಥ ನಮನಗಳನ್ನು ಕೂಡ ಸಲ್ಲಿಸಬೇಕಾಗ್ತದೆ. ಅವತ್ತು ಅಟಲ್ ಬಿಹಾರಿ ವಾಜಪೇಯಿರವರು ಈ ದೇಶದ ಪ್ರಧಾನಿಗಳಾಗಿ ಈ ದೇಶದ ಸೈನ್ಯಕ್ಕೆ ಆತ್ಮವಿಶ್ವಾಸವನ್ನು ತುಂಬುವುದ್ರ ಮೂಲಕ ಉತ್ತಮವಾದಂತಹ ರೀತಿಯಲ್ಲಿ ದೇಶ ಸೇವೆಯನ್ನು ಮಾಡಿದಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆಂದ್ರೆ ಗಡಿ ಭಾಗದಲ್ಲಿ ಎದೆಯೊಡ್ಡಿ ದೇಶ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರನ್ನ ಸೈನಿಕರಿಗೆ ಬೆಂಬಲಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ನಮ್ಮ ಜವಾಬ್ದಾರಿ. ನಮ್ಮ ದೇಶದ ಮಿಲಿಟರಿ ಸಾಮರ್ಥ್ಯ ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರ್ ಸಲ ಅಲ್ಲ, ಈಗಿನದು ಸೇರಿ ನಾಲ್ಕನೇ ಸಲ ಇವತ್ತು ಪಾಕಿಸ್ತಾನಕ್ಕೆ ಒಂದು ಇವತ್ತು ನಮ್ಮ ದೇಶದ ಮಿಲಿಟರಿ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸೋದ್ರ ಮೂಲಕ ಇವತ್ತು ಪ್ರಪಂಚದಲ್ಲಿ ಸಾಬೀತಾಗಿರ್ತಕ್ಕಂಥದ್ದು ಸ್ವಾಗತಾರ್ಹ ವಿಚಾರ. ಮೊದಲನೇ ಇಂಡೋ ಪಾಕ್ ವಾರ್, ಎರಡನೇ ಇಂಡೋ ಪಾಕ್ ವಾರ್ ಅದರಲ್ಲಿ ವಿಜಯ ಆಗಿರ್ತಕ್ಕಂಥದ್ದು. ಆಮೇಲೆ ಕಾರ್ಗಿಲ್ ವಿಜಯದಲ್ಲಿ ಒಂದು ವಿಜಯವನ್ನ ಸಾಧಿಸಿ ನಮ್ಮ ದೇಶದ ಗೌರವವನ್ನು ಎತ್ತಿಹಿಡಿದಿದ್ದಾರೆ. ಮೊನ್ನೆನೂ ಕೂಡ ನಮ್ಮ ದೇಶದ ಮಿಲಿಟರಿ ಸಾಮರ್ಥ್ಯ ಇವತ್ತು ಇಡೀ ಪ್ರಪಂಚಕ್ಕೆ ಒಂದು ಇವತ್ತು ಸಾಮರ್ಥ್ಯ ಸಾಬೀತಾಗಿರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ.
ಆಪರೇಷನ್ ಸಿಂಧು ಇವತ್ತು ಬಹುಶಃ ಇವತ್ತು ನಮ್ಮ ದೇಶ ಯಾವ ಮಟ್ಟದ ಒಂದು ಸಾಧನೆಯನ್ನ ಮಿಲಿಟರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದೆ ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಮುಂದೆ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಕೂಡ ಜಮ್ಮು ಕಾಶ್ಮೀರದ ಗಡಿ ಭಾಗದ ಲಡಾಖ್ ಆ ಭಾಗದ ಒಂದು ಎಲ್ಲ ಭಾಗಗಳನ್ನು ಕೂಡ ನಮ್ಮ ಕಮಿಟಿ ಮೀಟಿಂಗ್ ಕಮಿಟಿಯವರು ವಿಧಾನಸಭೆ ಮೂಲಕ ನಾವೆಲ್ಲ ಹೋಗಿ ಬಂದಿದ್ದೆ. ಬಹುಶಃ ಅಲ್ಲಿಯ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಕೂಡ ಸೈನಿಕರ ಒಂದು ಸೇವೆ ನಾವು ಬೆಲೆ ಕಟ್ಟಲಿಕ್ಕೆ ಖಂಡಿತ ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಈಗಿನ ಕೇಂದ್ರ ಸರ್ಕಾರ, ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ ಆ ಭಾಗದ ಕಾರ್ಗಿಲ್ ಅಂತ ಏನು ಪ್ರದೇಶ ಇದೆ ಅಲ್ಲಿಗೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತಕ್ಕಂಥದಕ್ಕೆ ಅವಕಾಶವನ್ನ ಮಾಡಿ ಇವತ್ತು ಸರಾಗವಾಗಿ ಆ ಭಾಗದಲ್ಲಿ ಜನರು ಓಡಾಡುವಂತ ಒಂದು ವ್ಯವಸ್ಥೆಗೆ ಒಂದು ವಿಶೇಷವಾಗಿ ಒಂದು ಆಯ- ಕಾಯ ಕಾಯಕಲ್ಪವನ್ನ ಮಾಡಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಮಕ್ಕಳು ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನ ಕಲಿಯಬೇಕು, ಆಗ ಮಾತ್ರ ತಾವು ಕಲಿತ ಶಿಕ್ಷಣಕ್ಕೆ ಅರ್ಥ ಬರುತ್ತದೆ ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹಾಸನ ಮತ್ತು ಕೊಡಗು ಶಾಖಾ ಮಠದ ಕಾರ್ಯದರ್ಶಿಗಳಾದ ಶ್ರೀ ಶಂಭುನಾಥ ಸ್ವಾಮೀಜಿ ತಿಳಿಸಿದರು. ಪಟ್ಟಣದ ಬಿಜಿಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಆದಿಚುಂಚನಗಿರಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಬಿಜಿಎಸ್ ಪದವಿ ಪೂರ್ವ ಕಾಲೇಜು ವತಿಯಿಂದ ಆಯೋಜಿಸಲಾಗಿದ್ದ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತೋತ್ಸವ, ಪ್ರತಿಭಾ ಪುರಸ್ಕಾರ ಹಾಗೂ ಸಿಇಟಿ, ನೀಟ್, ಜೆಇಇ ತರಬೇತಿ ಪುಸ್ತಕವನ್ನ ಬಿಡುಗಡೆ ಸಮಾರಂಭದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದ ಅವರು, ನಾವು ಕಲಿತ ವಿದ್ಯೆ ನಿಂತ ನೀರಾಗದೆ ಅದು ಹರಿಯುವಂತಾಗಬೇಕು. ಸಂಸ್ಕಾರಯುತ ಶಿಕ್ಷಣದಿಂದ ಬದುಕಿನಲ್ಲಿ ಬದಲಾವಣೆ ಆಗಬೇಕೇ ಹೊರತು ಅದು ಜೀವನವನ್ನ ಬಾಧಿಸುವಂತಾಗಬಾರದು. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣದ ಮೌಲ್ಯ ಕುಂಠಿತವಾಗುತ್ತಿದೆ. ವಿದ್ಯಾವಂತರನ್ನಾಗಿ ಮಾಡಲು ಕೂಲಿ ಮಾಡಿ ಅವರನ್ನ ಸುಸಂಸ್ಕೃತರನ್ನಾಗಿ ಮಾಡಿದ ತನ್ನ ತಂದೆ ತಾಯಿಯನ್ನ ದೂರ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳು ತಾವು ಕಲಿಯುವ ಅವಧಿಯಲ್ಲಿ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳದೆ ಅಲೆಯಲು ಬಿಟ್ಟರೆ ಮುಂದೆ ಅವರ ಜೀವನ ಪೂರ್ತಿ ಬೀದಿ ಅಲೆಯುವಂತಾಗಬೇಕಾಗುತ್ತದೆ. ಅವನು ಸಾಧನೆ ಮಾಡಿದ್ದಾನೆ ಎಂದು ಅವನ ಮೇಲೆ ಟೀಕಿಸುತ್ತಾ ಕಾಲಹರಣ ಮಾಡಿದರೆ ಮುಂದೆ ನಿಮ್ಮ ಜೀವನವಿಡೀ ಮತ್ತೊಬ್ಬರಿಂದ ಟೀಕೆ ಟಿಪ್ಪಣಿಗಳನ್ನ ಎದುರಿಸಬೇಕಾಗುತ್ತದೆ ಎಂದರು. ಕೇವಲ ಶಿಕ್ಷಣ ಕಲಿತು ವಿದ್ಯಾವಂತರಾದರೆ ಸಾಲದು, ಸಂಸ್ಕಾರಯುತ ಶಿಕ್ಷಣ ಎಲ್ಲಿ ದೊರೆಯುತ್ತದೋ ಅಲ್ಲಿ ಮೌಲ್ಯಯುತ ಬದುಕು ಸಾಧ್ಯ. ಕೇವಲ ಬದುಕನ್ನ ಕಟ್ಟಿಕೊಳ್ಳಲು ವಿದ್ಯಾವಂತರಾಗಬೇಡಿ, ಏನನ್ನಾದರೂ ಸಾಧಿಸುವ ಛಲದೊಂದಿಗೆ ಮುನ್ನುಗ್ಗಬೇಕು. ಇತ್ತೀಚಿನ ದಿನಗಳಲ್ಲಿ ಪೋಷಕರು ತಮ್ಮ ಮಗ ಮಗಳು ಶೇಕಡ ನೂರರಷ್ಟು ಫಲಿತಾಂಶ ತೆಗೆಯಬೇಕೆಂದು ಅಂಕದ ಹಿಂದೆ ಹೋಗುತ್ತಿದ್ದಾರೆ. ಜೀವನದಲ್ಲಿ ನಾವು ಯಾವ ರೀತಿ ಸಾಧನೆ ಮಾಡಬೇಕೆಂಬ ಧನಾತ್ಮಕ ಚಿಂತನೆ ಇಲ್ಲವಾಗಿದೆ. ವಿದ್ಯಾರ್ಥಿಗಳು ಸ್ವಾವಲಂಬಿಗಳಾಗಿ ಬದುಕಲು ವಿದ್ಯೆಯ ಜೊತೆಗೆ ಇತರರಿಗೆ ಉಪಯೋಗವಾಗುವ ಕೆಲಸ ಮಾಡಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಭವಿಷ್ಯ ರೂಪಿಸುವಲ್ಲಿ ಪಿಯುಸಿ ಪ್ರಮುಖ ಘಟ್ಟವಾಗಿದ್ದು, ಈ ಹಂತದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಮಾನವೀಯತೆ, ವಿವೇಕವನ್ನ ಮೈಗೂಡಿಸಿಕೊಂಡು ಪೋಷಕರು ಇಟ್ಟಿರುವ ಭರವಸೆ ಹಾಗೂ ಕನಸುಗಳನ್ನ ಸಾಕಾರಗೊಳಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ತಿಳಿಸಿದರು.
ನಂಬಿಕೆಯನ್ನು, ಅವರ ಕನಸುಗಳನ್ನ ನಾವು ಕೂಡ ಎಷ್ಟು ಅಂದವಾಗಿ ಚಂದವಾಗಿ ನನಸನ್ನು ಮಾಡಬೇಕು ಅಂಥೇಳಿ ಯಾವ ಗುರಿಯನ್ನು ಇಟ್ಕೊಂಡು ನೀವೆಲ್ಲ ವಿದ್ಯಾರ್ಥಿ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಬಂದಿದ್ದೀರಿ, ಆ ಪ್ರಯತ್ನ ಅದು ಕೊನೆವರೆಗೂ ಇರಬೇಕಾಗ್ತದೆ. ನಮ್ಮ ಲೋಕೇಶ್ ಬಾಬು ಅವರು ಅವ್ರು ಯಾಕೆ ಇವತ್ತು ಕರೆಸಿ ಕಾರ್ಯಕ್ರಮಕ್ಕೆ ಹೇಳಿಸ್ತೀನಿ ಅಂತ, ಅವರು ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತೇಳಿ, ಹುಟ್ಟಿದ ನಾಡು ನಮ್ಮ ಜನ್ಮ ಕೊಟ್ಟಂತಹ ಸ್ಥಳ ಸ್ವರ್ಗಕ್ಕೆ ಮಿಗಿಲು ಅಂತ ಹೇಳ್ತಾರೆ. ಚನ್ನಪಟ್ಟಣದಲ್ಲಿ ಹುಟ್ಟು ಬೆಳೆದು ಇಷ್ಟು ಎತ್ತರಕ್ಕೆ ಅವರು ಬೆಳೆದು ಸೇವೆ ಮಾಡಬೇಕಾದ್ರೆ ಅವರ ಮನೆಯೇ ಮೊದಲು ಪಾಠಶಾಲೆ, ಜನನಿತಾ ಮೊದಲು ಗುರು. ತಂದೆ ತಾಯಿಗಳು ಹಾಕೊಟ್ಟಂತಹ ಮಾರ್ಗದರ್ಶನದಲ್ಲಿ ಯಾವ ಮಕ್ಕಳು ಬೆಳೀತಾರೋ ನಿಜವಾಗ್ಲೂ ಅವರು ಉದ್ಧಾರ ಆಗ್ತಾರೆ. ಕಷ್ಟ ಇರ್ಬೋದು, ಏನೇ ಸಂಕಷ್ಟಗಳು ಬರ್ಬೋದು, ಆದರೆ ನಮ್ಮ ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಅದು ಕಷ್ಟನೂ ಅನ್ನಿಸೋದಿಲ್ಲ, ಅದು ಶ್ರಮನೂ ಅನ್ನಿಸೋದಿಲ್ಲ. ನಮ್ಮ ಮಕ್ಕಳ ಸಾಧನೆಗೋಸ್ಕರ ನಾನು ದುಡಿಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ಅಂದರೆ ತಂದೆ ತಾಯಿಗಳು ಹಿಂದೆ ಮುಂದೆ ನೋಡಿದ್ದಾರೆ. ಸಾಲನೋ ಅಥವಾ ದುಡ್ದೋ ಏನೋ ಮಾಡಿ ಮಕ್ಕಳ ಮಕ್ಕಳ ಭವಿಷ್ಯವನ್ನು ಭಾಳ ಸುಂದರವಾಗಿ ರೂಪಿಸಬೇಕು. ನಾವು ಅಷ್ಟು ಓದಲಿಕ್ಕಾಗಿಲ್ಲ, ನಾವು ಓದಿರುವಂಥ ಹಾದಿಯಲ್ಲಿ ಇಷ್ಟು ನಾವು ಸಾಧನೆ ಮಾಡಿದ್ವಿ, ನಮ್ಮ ಮಕ್ಕಳು ಇನ್ನೂ ಎಷ್ಟೆಷ್ಟು ಎತ್ತರಕ್ಕೆ ಬೆಳೆದು ಸಾಧನೆ ಮಾಡಬೇಕು ಅಂತೇಳಿ ನಿಮ್ಮ ಪೋಷಕರು ತುಂಬ ಕನಸನ್ನು ನಿಮ್ಮ ಮೇಲೆ, ಅದಕ್ಕೆ ಹೇಳ್ತಾರೆ ನೀವೆಲ್ಲ ಭರವಸೆಯ ಮಕ್ಕಳು. ನಿಮ್ಮ ಮೇಲೆ ಸಾಕಷ್ಟು ಭರವಸೆಗಳನ್ನ ಇಟ್ಟು ನಿಮ್ಮ ತಂದೆ ತಾಯಿಗಳು ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಲೋಕೇಶ್ ಬಾಬು ಅವರು ತಮ್ಮ ಅನುಭವದ ಮಾತುಗಳನ್ನ, ಯಾಕೊತ್ತಾ ತುಂಬ ಕಷ್ಟಪಟ್ಟರು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ಗೃಹ ಮಂಡಳಿಯ ಕಾರ್ಯಪಾಲಕ ಅಭಿಯಂತರ ಸಿಜೆ ಲೋಕೇಶ್ ಬಾಬು ಮಾತನಾಡಿ, ಪಿಯುಸಿ ಹಂತವು ವಿದ್ಯಾರ್ಥಿ ಜೀವನದ ಒಂದು ನಿರ್ಣಾಯಕ ಹಂತವಾಗಿದೆ. ಇದು ವಿದ್ಯಾರ್ಥಿಗಳ ಮುಂದಿನ ಉನ್ನತ ಶಿಕ್ಷಣ ಮತ್ತು ವೃತ್ತಿ ಜೀವನಕ್ಕೆ ಅಡಿಪಾಯ ಹಾಕುತ್ತದೆ. ಈ ಹಂತದಲ್ಲಿ ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಿದರೆ ಅವರು ತಮ್ಮ ಆಯ್ಕೆಯ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆಯಲು ಸುಲಭವಾಗುತ್ತದೆ. ಅಲ್ಲದೆ ಇದು ಅವರ ವೃತ್ತಿ ಜೀವನದ ಆಯ್ಕೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಪಿಯುಸಿ ಘಟ್ಟದಲ್ಲಿ ವಿವಿಧ ಸ್ತರದ ವಿದ್ಯಾರ್ಥಿಗಳು ಕಾಲೇಜುಗಳಿಗೆ ದಾಖಲಾಗುತ್ತಾರೆ. ಅವರಲ್ಲಿ ಕೆಲವರು ಮೋಜು ಮಸ್ತಿ ಮಾಡುವ ಸಲುವಾಗಿ ಬಂದರೆ, ಮತ್ತೆ ಕೆಲವರು ಜ್ಞಾನಾರ್ಜನೆಗಾಗಿ, ಇನ್ನು ಕೆಲವರು ಇತರೆ ಚಟುವಟಿಕೆಗಳನ್ನ ಚಟವನ್ನಾಗಿ ಮಾಡಿಕೊಳ್ಳುವ ಸಲುವಾಗಿ ಬರುತ್ತಾರೆ. ಆದ್ದರಿಂದ ವಿದ್ಯಾರ್ಥಿಗಳು ತಮ್ಮ ಆಲೋಚನೆ, ಭಾವನೆಗಳನ್ನ ಶುದ್ಧವಾಗಿಟ್ಟುಕೊಳ್ಳಬೇಕು. ವಿದ್ಯಾರ್ಥಿಗಳಿಗೆ ಕೇವಲ ಅಂಕ ಗಳಿಸುವುದೇ ಗುರಿಯಾಗಬಾರದು. ಮುಂದಿನ ಭವಿಷ್ಯದಲ್ಲಿ ತಾವು ಏನಾಗಬೇಕು ಎಂಬುದನ್ನ ಈಗಲೇ ನಿರ್ಧಾರ ಮಾಡಬೇಕು. ಜ್ಞಾನಾರ್ಜನೆ ಜೀವನದಲ್ಲಿ ಬುದ್ಧಿಯ ಜೊತೆಗೆ ಶಿಸ್ತು, ಸಂಯಮವನ್ನ ಕಲಿಸಿಕೊಡುತ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ನಿರಂತರ ಅಧ್ಯಯನದೊಂದಿಗೆ ಜ್ಞಾನಾರ್ಜನೆಯನ್ನ ಹೆಚ್ಚಿಸಿಕೊಳ್ಳಿ ಎಂದು ಸಲಹೆ ನೀಡಿದರು.
ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಮೈಸೂರು ಮಹಾರಾಣಿ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಹೇಮಚಂದ್ರ ಮಾತನಾಡಿ, ಕೇವಲ ನಮ್ಮ ಮಕ್ಕಳು ಡಾಕ್ಟರ್, ಎಂಜಿನಿಯರ್ ಆಗಬೇಕೆಂದು ಪೋಷಕರು ಕನಸು ಕಾಣುತ್ತಾರೆ. ಏಕೆ ನಿಮ್ಮ ಮಕ್ಕಳು ಪ್ರಾಧ್ಯಾಪಕರಾಗಬಾರದು? ಇದರ ಜೊತೆ ನಿಮ್ಮ ಕನಸು ಐಎಎಸ್, ಐಪಿಎಸ್ ಎಂಬ ಬಹುದೊಡ್ಡ ಕನಸನ್ನ ಹೊತ್ತು ಮುನ್ನುಗ್ಗಿದಾಗ ಯಶಸ್ಸು ಸಾಧ್ಯ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವ ಬದಲು ಕೇವಲ ಡಿಗ್ರಿಗಳಿಗೆ ಮಾತ್ರ ಸೀಮಿತವಾಗದೆ ಬಹುದೊಡ್ಡ ಕನಸನ್ನ ಹೊಂದಿ ಮುನ್ನಡೆಯಬೇಕೆಂದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉತ್ತಮವಾಗಿ ತೇರ್ಗಡೆಯಾದ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಪ್ರಾಂಶುಪಾಲರಾದ ಸಿಸಿ ಕುಮಾರ್, ಉಪನ್ಯಾಸಕವೃಂದ, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಎಷ್ಟು ಸಂತೋಷ ಆಗುತ್ತೆ. ಆದಿಚುಂಚನಗಿರಿ ಮಠದ ಒಂದು ವೈಭವ ಎಲ್ಲಿವರೆಗೆ ಹರಡಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅಂಥ ಒಂದು ಆದಿಚುಂಚನಗಿರಿ ಸಂಸ್ಥೆಯ ಈ ಕಾಲೇಜಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳಾಗಿ ಓದ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ನಿಮ್ಮೆಲ್ಲರ ಅದೃಷ್ಟ ಅದು. ಯಾಕೆ ಅಂದರೆ ಈ ಆದಿಚುಂಚನಗಿರಿ ಬಿ ಜಿ ಎಸ್ ವಿದ್ಯಾಸಂಸ್ಥೆಗೆ ಒಂದು ಆಧ್ಯಾತ್ಮಿಕ ಹಿನ್ನೆಲೆ ಇದೆ, ಒಂದು ದೈವದತ್ತ ಕೃಪೆ ಇದೆ, ಭಗವಂತ ಭೈರವೇಶ್ವರನ ಆಶೀರ್ವಾದ ಇದೆ. ಬೇರೆ ಕಾಲೇಜ್ಗಳಿಗೂ ಆದಿಚುಂಚನಗಿರಿ ಕಾಲೇಜ್ಗೂ ವ್ಯತ್ಯಾಸ ಇದೆ. ಯಾಕಂದರೆ ಆ ಭಗವಂತ ಭೈರವೇಶ್ವರನ ಕೃಪೆ, ಪರಮಪೂಜ್ಯರ ಕೃಪೆ ಇಲ್ಲಿ ಇರೋದ್ರಿಂದ ಹೆಚ್ಚಿನ ದೈವತ್ವ ಈ ಕಾಲೇಜಲ್ಲಿ ಇರೋದ್ರಿಂದ ಇಲ್ಲಿ ಓದೋ ಮಕ್ಕಳಿಗೆ ಅದು ಒಂದು ಆಶೀರ್ವಾದ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕು ಟಿಎಪಿಸಿಎಂಎಸ್ನಲ್ಲಿ ಕಳ್ಳತನ, ಒಂದು ಪಾಯಿಂಟ್ ಹದಿನಾರು ಲಕ್ಷ ಮೌಲ್ಯದ ಪಡಿತರ ಕಳವು, ಬೀಗ ಮುರಿದು ಕಚೇರಿಗಳ ಒಳನುಗ್ಗಿದ ಕಳ್ಳರಿಂದ ಹಣಕ್ಕೆ ಶೋಧ, ಹಣ ಸಿಗದ ಕಾರಣ ಸುಮಾರು ನಲವತ್ತಾರು ಚೀಲ ರಾಗಿ, ಹದಿನೈದು ಚೀಲ ಅಕ್ಕಿಯನ್ನ ಕದ್ದೊಯ್ದ ಖದೀಮರು, ಸಿಸಿಟಿವಿಯಲ್ಲಿ ದಾಖಲೆ. ಸಂಘದ ಕಾರ್ಯದರ್ಶಿಯಿಂದ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ಶತ್ರು ದೇಶ ಪಾಕಿಸ್ತಾನದ ವಿರುದ್ಧ ಗೆದ್ದ ಕಾರ್ಗಿಲ್ ವಿಜಯೋತ್ಸವಕ್ಕೆ ಇಪ್ಪತ್ತಾರು ವಸಂತಗಳು. ಪಟ್ಟಣದಲ್ಲಿ ಮಾಜಿ ಸೈನಿಕ ಸಂಘ ಸೇರಿ ವಿವಿಧ ಸಂಘಟನೆಗಳಿಂದ ವಿಜಯೋತ್ಸವ ಆಚರಣೆ. ಯುದ್ಧದಲ್ಲಿ ಹೋರಾಡಿದ ಹಾಗೂ ವೀರ ಮರಣವನ್ನಪ್ಪಿದ ಎಲ್ಲಾ ಯೋಧರಿಗೆ ದೇಶವು ಸದಾ ಚಿರಋಣಿ ಎಂದ ಶಾಸಕ ಬಾಲಕೃಷ್ಣರವರು ವಿಜಯೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ಮಕ್ಕಳಿಗೆ ಕೇವಲ ಶಿಕ್ಷಣವನ್ನಷ್ಟೇ ಕಲಿಸದೆ ಅವರಿಗೆ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರ ಕಲಿಸಬೇಕು. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ಕರೆ. ಪಟ್ಟಣದ ಬಿಜಿಎಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳ ಸ್ವಾಗತೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರದಲ್ಲಿ ಭಾಗಿಯಾಗಿ ಹೇಳಿಕೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.